ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಮಧ್ಯಾಹ್ನದಿಂದ ವ್ಲೊಗ್ ಸ್ಟಾರ್ಟ್ ಮಾಡಿದ್ದೀನಿ.
ಇಲ್ಲಿ ಎಲ್ಲೋಗಿದ್ದೆ? ಬಾ ಒಳಗಡೆ ಬಾ, ಬಾ, ಹಾಲಾಕ್ತೀನಿ ಬಾ.
ಬೈಲಿ.
ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ ಆಚೆಯಿಂದನೇ ತಗೊಂಬಂದಿದ್ರು. ತಂದೂರಿನೂ ಪರೋಟ ತಗೊಂಬಂದಿದ್ರು. ನಂಗೆ ಸ್ವಲ್ಪ ಹುಷಾರಿದ್ದಿಲ್ಲ ಅಂತ ಮನ್ಕೊಂಬಿಟ್ಟಿದ್ದೆ. ಏನೂ ಅಡುಗೆ ಮಾಡಿರಲಿಲ್ಲ ಮನೆಯಲ್ಲಿ ಅಂತ ಆಚೆಯಿಂದನೇ ತಂದಿದ್ದರು. ಸ್ಕೂಲಿಂದ ಕಿರಣನ ಕರ್ಕೊಂಬರ್ಬೇಕಾದ್ರೆ. ಕಿರಣ ಆಲ್ವೇರ ಹಚ್ಕೋತಾ ಇದ್ದಾಳೆ ತಲೆಗೆ. ನೋಡೋಣ, ಅದೇನಾದರೂ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಅವಳ ಕೂದಲೇನಾದರೂ ಚೆನ್ನಾಗಾದರೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಏನು ಹಾಕಿ ಹಚ್ಕೊಂಡ್ಲು ಅಂತ. ಆಲ್ವೇರ ಹಚ್ಕೊತಾ ಇದ್ದಾಳೆ ಅವಳು, ತಲೆಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ. ನಾನು ಮಧ್ಯಾಹ್ನ ಬೆಳಗ್ಗೆಯಿಂದ ಏನೂ ಮಾಡಿರಿಲ್ವಲ್ಲ, ಮೈಗೆ ಹುಷಾರಿಲ್ಲ ಅಂತ ಮನ್ಕೊಂಬಿಟ್ಟಿದ್ದೆ ನಾನು. ಆಮೇಲೆ ಸ್ವಲ್ಪ ಆರಾಮಾಯಿತು ಅಂದ್ಬಿಟ್ಟು ಮಾತ್ರೆ ಎಲ್ಲ ತಗೊಂಡ್ಮೇಲೆ ಆರಾಮ ಅನಿಸ್ತು ಅಂತ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ ನಾನು. ಮಧ್ಯಾಹ್ನ ಮೇಲೇ ಮಾಡಿಕೊಂಡೆ. ಮನೆ ಒರೆಸೋದು, ಪಾತ್ರೆಗಳು ತೊಳೆಯೋದು ಎಲ್ಲ. ನಾನೊಂದು ಕಿರಣ ಒಂದು ಕೆಲಸ ಒಂದೊಂದು ಮಾಡ್ಕೊಂಡ್ವಿ. ಮಧ್ಯಾಹ್ನ ಮೇಲೆ ಮಾಡಿದೆ ನಾನು ಕೆಲಸ ಎಲ್ಲ. ನಾಳೆ ಸ್ವಲ್ಪ ಎಲ್ಲ ಹೋಗಬೇಕು ಅಂತ ಅದಕ್ಕೆ ಇವತ್ತೇ ಮನೆ ಬಾಗಿಲೆಲ್ಲ ಒರೆಸಿ ಪಾತ್ರೆಗಳೆಲ್ಲ ತೊಳೆದಿಡ್ದೆ, ಬೆಳಗ್ಗೆ ಬೇಗ ಹೋಗ್ತೀವಿ ಅಂದ್ಬಿಟ್ಟು ಅಂತ. ಆಮೇಲೆ ಇಬ್ಬರು ಫ್ರೆಶ್ ಅಪ್ ಆಗಿ ಅಡುಗೆಗೆ ಬೆಳಗ್ಗೆಯಿಂದ ಏನೂ ಬೇರೆ ಮಾಡಿರಲಿಲ್ಲ, ಹೋಟ್ಲಲ್ಲೇ ತಂದಿದ್ದಿದ್ದು ಅಂದ್ಬಿಟ್ಟು ಇವಾಗ ಮಾಡೋಣ ಅಂದ್ಬಿಟ್ಟು ಚಪಾತಿ, ಟಮಾಟ ಗೊಜ್ಜು, ಬೀಟ್ರೊಟ್ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನು ಟಮಾಟ ಗೊಜ್ಜು ಎಲ್ಲರಿಗೂ ಬರುತ್ತೆ, ಬೀಟ್ರೊಟ್ ಪಲ್ಯನೂ ಎಲ್ಲರೂ ಮಾಡ್ತಾರಲ್ವ, ಅದೇನು ಅದಕ್ಕೆ ರೆಸಿಪಿ ಅದು ತೋರಿಸಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಅವ್ರಿಗೆ ಕೊಟ್ಟೆ. ಅವರು ಯಾವಾಗಲೂ ಹಂಗೆ ತಿನ್ನೋದವರು. ಆಗ್ತಾ ಆಗ್ತಾನೆ ಬಿಸಿ ಬಿಸಿ ತಿನ್ನೋಕೆ ಇಷ್ಟಪಡ್ತಾರೆ ಅವರಿಬ್ಬರು ಅಷ್ಟೇ. ಬಿಸಿ ಬಿಸಿ ಹಂಗೆ ಹಾಕ್ಕೊಡ್ತಾಯಿದ್ರೆ ಎಲ್ಲ ಮಾಡಿಟ್ಟು ಲಾಸ್ಟಾಗಿ ಏನು ತಿನ್ನಲ್ಲ ಅವ್ರು, ಬಿಸಿ ಬಿಸಿ ಹಂಗೆ ಹಾಕ್ಕೊಟ್ರೆ ತಿಂತಾರೆ. ಅದಕ್ಕೆ ಅವರಿಬ್ರಿಗೂ ಹಾಕ್ಕೊಟ್ಬಿಟ್ಟೆ ಬಿಸಿ ಬಿಸಿ ಮಾಡಿಬಿಟ್ಟು. ಅವರಿಬ್ಬರು ಊಟ ಮಾಡಿಕೊಂಡ್ರು. ಹಂಗೆ ನನಗೂ ಒಂದು ಮೂರು ಚಪಾತಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ನಾನು ಮಾಡ್ಕೋತಾ ಇದ್ದೆ. ಯಾಕೋ ಅನ್ನ ರೈಸ್ ತಿನ್ನೋದು ಬೇಡ ಅನಿಸ್ತಾಯಿತ್ತು ಅಂತ ಅದಕ್ಕೆ ಚಪಾತಿನೇ ಮಾಡಿದೆ ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಎಲ್ಲ ಮಾಡಿದಾದಮೇಲೆ ಅವ್ರಿಗೂ ಊಟ ಮಾಡಿ, ಊಟ ಅವತ್ತು ಆಯಿತು, ನಂದು ಆಯಿತು. ಅವರಾದಮೇಲೆ ನಾನು ಮಾಡಿದೆ. ಅವರಿಬ್ರಿಗೂ ಫಸ್ಟ್ ಹಾಕ್ಕೊಟ್ಬಿಟ್ಮೇಲೆ ನಾನು ಆಮೇಲೆ ಮಾಡಿದೆ. ಮೂರು ಜನನೂ ಊಟ ಆಯಿತು ನಮ್ಮದು. ಊಟ ಎಲ್ಲ ಆದಮೇಲೆ ತಿರ್ಗಾ ಬೆಳಗ್ಗೆ ನಾಳೆ ಎಲ್ಲ ಹೋಗಬೇಕು ಅಂದ್ಬಿಟ್ಟು ಅದಕ್ಕೆ ಎಲ್ಲ ಪಾತ್ರೆಗಳೆಲ್ಲ ಹಂಗೆ ನೈಟೇ ತೊಳೆದಿಟ್ಬಿಟ್ಟೆ ನಾನು. ತಿರ್ಗೆಲ್ಲ ಬಂದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂತ ಎಲ್ಲ ಮಾಡಿ ಹಾಲೆಲ್ಲ ಕಾಯಿಸ್ಕೊಂಡು ಕುಡಿದ್ಬಿಟ್ಟು, ಹಾಲು ಕಾಯಿಸ್ಕೊಟ್ಬಿಡು ಅಂತ ಹೇಳಿದ್ರು ಅಂತ ಹಾಲೆಲ್ಲ ಕಾಯಿಸ್ಕೊಟ್ಟೆ. ಹಾಲು ಕಾಯಿಸಿಲ್ಲ, ಬೂಸ್ಟ್ ಹಾಕಿದ್ದೆ. ಹಾಲು ಬೂಸ್ಟ್ ಮಾಡಿಕೊಟ್ಬಿಟ್ಟೆ ನಾನು. ಬೂಸ್ಟ್ ಮಾಡಿ ಕುಡಿದ್ಬಿಟ್ಟು ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.